ॐ नमः शक्ति शिवाय। ॐ नमः।
ನನ್ನ ಇಪ್ಪತ್ತು ವರ್ಷದ ಯೋಗ ಜೀವನದಲ್ಲಿ ಪದೇ ಪದೇ ಕೇಳ್ತಾ ಇರುವಂತಹ ಒಂದು ಪ್ರಶ್ನೆ ಏನಪ್ಪಾ ಅಂದ್ರೆ, ನನ್ನ ಸ್ಟೂಡೆಂಟ್ಸ್ಗಳು ಈ ಹಿಂದೆ, ಈವಾಗ್ಲೂ, ಇನ್ ಮುಂದೆನೂ ಕೇಳುವಂತ ಒಂದು ಸರ್ವೇ ಸಾಮಾನ್ಯವಾದ ಪ್ರಶ್ನೆ ಏನಪ್ಪಾ ಅಂದ್ರೆ, ವೇಟ್ ಲಾಸ್ ಹೇಗ್ ಮಾಡ್ಬೇಕು ಅಂತ. ಕೆಲವೊಂದು ಆಸನಗಳು, ಪ್ರಾಣಾಯಾಮಗಳನ್ನ ನಾವು ಸಜೆಸ್ಟ್ ಮಾಡಕ್ ಆಗಲ್ಲ. ಯಾಕಂದ್ರೆ ಈ ಪ್ರಶ್ನೆಗಳೆಲ್ಲ ಕೇಳಬರದೆ ಯಾವ್ದಾದ್ರು ಒಂದು ಫಂಕ್ಷನ್ಸ್ ಅಲ್ಲಿ ನಾವು ಅಟೆಂಡ್ ಆದಾಗ ಸ್ವಲ್ಪ ಟೈಮ್ ಸಿಕ್ಕಿದಾಗ ಕೇಳ್ತಾರೆ, ನೀವು ಯೋಗ ಟೀಚರ್ ಅಲ್ವಾ, ಸೊ ಯಾವ್ದಾದ್ರು ಒಂದು ಮುದ್ರ ಹೇಳಿ ನಮಗೆ, ಅಥವಾ ಯಾವ್ದಾದ್ರು ಒಂದು ಟಿಪ್ಸ್ ಕೊಡಿ, ಸೊ ವೇಟ್ ಜಾಸ್ತಿ ಆಗಿದೆ, ವೇಟ್ ಲಾಸ್ ಮಾಡ್ಬೇಕು, ಹೊಟ್ಟೆ ಕರಗಿಸ್ಬೇಕು ಅಂತೆಲ್ಲ ಈ ತರ ಸರ್ವೇ ಸಾಮಾನ್ಯವಾದ ಫಂಕ್ಷನ್ಸ್ ಗಳಲ್ಲಿ ಬರ್ತವೆ ಹೊರತು ಒಂದು ಡೆಡಿಕೇಟೆಡ್ ಆಗಿ ಒಂದು ಕ್ಲಾಸಿಗೆ ಬಂದು ಯೋಗ ಕಲಿಯುವಂತಹ ಒಂದು ಟೈಮ್ ಆಗ್ಲಿ ಪುರ್ಸೊತ್ತಾಗ್ಲಿ ಅವ್ರಿಗಿರಲ್ಲ. ಈ ತರ ಏನಾದ್ರೂ ನೀವು ನಿಮ್ದು ಕೂಡ ಕ್ವಶನ್ ಆಗಿದ್ದಿದ್ರೆ, ಸೊ ನಾನು ಇವತ್ತು ನಿಮ್ಗೊಂದು ಮುದ್ರ ಹೇಳ್ಕೊಡ್ತೀನಿ. ಇದನ್ನ ಸೂರ್ಯ ಮುದ್ರಾ ಅಂತ ಕರೀತಾರೆ. ಸೂರ್ಯ ಅಂದ್ರೆ ಫೈರ್ ಎಲಿಮೆಂಟ್ ಅನ್ನ ಇಂಡಿಕೇಟ್ ಮಾಡುತ್ತೆ, ಬೆಂಕಿ ತತ್ವವನ್ನ ಇಂಡಿಕೇಟ್ ಮಾಡುತ್ತೆ, ಅಥವಾ ಅಗ್ನಿ ತತ್ವ ಅಂತ ಕರೀತಾರೆ. ಬೆಂಕಿ ತತ್ವ ಅನ್ನೋದಕ್ಕಿಂತ ಅಗ್ನಿ ತತ್ವವನ್ನ ಇಂಡಿಕೇಟ್ ಮಾಡ್ತಾರೆ. ಸೊ ಈ ಮುದ್ರ ಮಾಡೋದು ಹೇಗೆ? ಸೊ ಇಲ್ಲಿಗ ಉಂಗುರದ ಬೆರಳಿದೆಯಲ್ಲ, ಈ ಉಂಗುರದ ಬೆರಳನ್ನ ಶುಕ್ರ ಸ್ಥಾನಕ್ಕೆ ತರಬೇಕು, ಬಾಟಮ್ ಆಫ್ the thumb ಫಿಂಗರ್ಗೆ ತರಬೇಕು. ಹಾಗೆ ಈ ತಮ್ ಫಿಂಗರ್ ಅನ್ನ, ಹೆಬ್ಬೆರಳನ್ನ ಇದ್ರ ಮೇಲೆ ಇಟ್ಕೊಳ್ಬೇಕು. ಇದನ್ನ ಸೂರ್ಯ ಮುದ್ರಾ ಅಂತ ಕರಿತೀವಿ. ಇದು ಪ್ರಪಂಚದಲ್ಲಿ ವೇಟ್ ಲಾಸ್ ಮುದ್ರಾ ಅಂತಾನೆ ಪಾಪ್ಯುಲರ್ ಆಗಿರೋದು. ಸೊ ಈ ಮುದ್ರಾ ಎಲ್ಲಾ ತರಹದ ವೇಟ್ ಲಾಸ್ ಅನ್ನ ಮಾಡುತ್ತಾ ಅಂತ ಕೇಳಿದ್ರೆ ಇಲ್ಲ. ಎರಡೇ ಎರಡು ಕಂಡೀಷನ್ಸ್ ಮೇಲೆ ಈ ಮುದ್ರಾ ವರ್ಕ್ ಆಗತ್ತೆ. ಅವುಗಳು ಯಾವುವು ಅಂತ ನೋಡಕ್ ಹೋದ್ರೆ, ಮೊದಲ ಕಂಡೀಷನ್, ಯಾವುದೇ ತರಹದ ಫಿಸಿಕಲ್ ಆಕ್ಟಿವಿಟಿ ಇಲ್ಲದೆ ಸಿಕ್ಕಿದ್ದೆಲ್ಲಾ ತಿಂದು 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 ತೂಕ ಬೆಳೆಸ್ಕೊಂಡಿದ್ರೆ ಆ ಒಂದು ಸಮಯದಲ್ಲಿ ನಿಮಗೆ ಇಂಡೈಜೆಷನ್ ಪ್ರಾಬ್ಲಮ್ಮು, ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ಮು, ಅದೇ ತರ ಅಜೀರ್ಣತೆ ಸಮಸ್ಯೆ, ಹಾಗೆ ದೇಹದಲ್ಲಿ ಟಾಕ್ಸಿನ್ಸ್ ಗಳನ್ನೋದು, ವಿಷವಸ್ತುಗಳನ್ನೋದು ಇನ್ಕ್ರೀಸ್ ಆಗಿರುತ್ತೆ. ಇದರಿಂದ ಏನಾಗುತ್ತೆ, ಆಟೋಮೆಟಿಕ್ಲಿ ನಿಮಗೆ ವೇಟ್ ಗೇನ್ ಆಗುವಂತ ಚಾನ್ಸಸ್ ತುಂಬಾನೇ ಇದೆ. ಈ ತರ ಒಂದು ಸಮಸ್ಯೆಯಲ್ಲಿ ನೀವಿದ್ರೆ ಅಥವಾ ಈ ತರ ಒಂದು ಲೈಫ್ ಸ್ಟೈಲ್ ನಿಮ್ದು ಆಗಿದ್ರೆ, ಈ ಸೂರ್ಯ ಮುದ್ರವನ್ನ ಮಾಡೋದರ ಮೂಲಕ ನೀವೊಂದು five percent of body weight ಅನ್ನ ಅಥವಾ ವೇಟ್ ಲಾಸ್ ಅನ್ನ ಮಾಡ್ಕೊಳ್ಬಹುದು ಆರಾಮ್ಸೆ. ಎರಡನೇ ಕಂಡೀಷನ್ ಏನಪ್ಪಾ ಅಂದ್ರೆ, ತುಂಬಾ ಸ್ಟ್ರೆಸ್, ಟೆನ್ಷನ್, ಒತ್ತಡದಿಂದ ನಿಮ್ಗೇನಾದ್ರೂ ರಾತ್ರಿ ನಿದ್ದೆ ಬರದೆ, ಸೊ ಡಿಸ್ಟರ್ಬೆನ್ಸ್ ಸ್ಲೀಪ್ ಆಗಿದ್ರೆ ಏನಾಗುತ್ತೆ, ದೇಹಕ್ಕೆ ಸರಿಯಾಗಿ ನಿದ್ರೆ ಸಿಕ್ಕದೆ ಇದ್ದಾಗ ದೇಹದ ದೇಹದಲ್ಲಿರುವಂತಹ ಹಂಗರ್ ಹಾರ್ಮೋನ್, ಹಸಿವನ್ನ ಉತ್ಪಾದನೆ ಮಾಡುವಂತಹ ಹಾರ್ಮೋನ್ಗಳು ಸೆಕ್ರೇಟ್ ಆಗುತ್ತೆ. ಇದರಿಂದ ದೇಹಕ್ಕೊಂದು ಮಿಸ್ ಇನ್ಫಾರ್ಮೇಶನ್ ಸಿಗುತ್ತೆ. ಅಂದ್ರೆ ನಿನ್ನ ಹತ್ರ ಇವಾಗ ಎನರ್ಜಿ ಇಲ್ಲ, ಯಾಕಂದ್ರೆ ನೀನ್ ನಿದ್ರೆ ಮಾಡಿಲ್ಲ, ಹಾಗಾಗಿ ನೀನ್ ಏನಾದ್ರೂ ತಿನ್ಬೇಕು ಅಂತ ಒಂದು ಮಿಸ್ ಇನ್ಫಾರ್ಮೇಶನ್ ದೇಹಕ್ಕೆ ಸಿಗುತ್ತೆ ಬ್ರೈನ್ ಇಂದ. ಅವಾಗ ಏನ್ ಮಾಡುತ್ತೆ, ಆಟೋಮೆಟಿಕ್ಲಿ ನಮ್ಗೆ ಬೇಗ ಎನರ್ಜಿ ಸಿಗ್ಬೇಕು ಅಂತ ಹೇಳ್ಬಿಟ್ಟು ಕ್ರೇವಿಂಗ್ಸ್ ಗಳು ಸ್ಟಾರ್ಟ್ ಆಗುತ್ತೆ. ಅಂದ್ರೆ ಕೈಗೆ ಸಿಕ್ಕದೆಲ್ಲ ತಿಂತ ಹೋಗ್ತೀರಾ. ಇದರಿಂದ ಏನಾಗುತ್ತೆ, ಆಟೋಮೆಟಿಕ್ಲಿ ನಿಮ್ಗೆ ವೇಟ್ ಗೇನ್ ಆಗುತ್ತೆ. So sleep disturbance, stress, tension ಇಂದ ನಿಮಗೆ ಕ್ರೇವಿಂಗ್ಸ್ ಶುರುವಾಗ್ಬಿಟ್ಟು ಎಲ್ಲಾ ತಿಂತ ಇದ್ದೀರಾ ಅಂತ ಅನ್ಸಿದ್ರೆ ಈ ಮುದ್ರಾ ಮಾಡಿ, ನಿಜವಾಗ್ಲೂ ಕೂಡ ನಿಮ್ಗೆ ಹೆಲ್ಪ್ ಆಗುತ್ತೆ. ಈ ಎರಡು ಕಂಡೀಷನ್ ಬಿಟ್ಟು ಬೇರೆ ಏನಾದ್ರೂ ಹೆಲ್ತ್ ಇಶ್ಯೂಸ್ ಇಂದ ನಿಮ್ಗೆ ಸೈಡ್ ಎಫೆಕ್ಟ್ ಆಗಿ ವೇಟ್ ಗೇನ್ ಆಗಿದ್ರೆ, ಫಾರ್ ಎಕ್ಸಾಂಪಲ್ ಡಯಾಬಿಟೀಸ್ ಇಂದ ವೇಟ್ ಗೇನ್ ಆಗಿದ್ರೆ, ಪಿ ಸಿ ಒ ಎಸ್ ಇಂದ ವೇಟ್ ಗೇನ್ ಆಗಿದ್ರೆ, ಅಥವಾ ಕಿಡ್ನಿ ಸಮಸ್ಯೆಯಿಂದ ವೇಟ್ ಗೇನ್ ಆಗಿದ್ರೆ, ಹಾಗೆ ಕಶಿಂಗ್ ಸಿಂಡ್ರೋಮ್ ಅಂತ ಬರುತ್ತೆ, ಅದರಿಂದ ವೇಟ್ ಗೇನ್ ಆಗಿದ್ರೆ, ಸೊ ನೀವು ಅದಕ್ಕೆ ಸರಿಯಾಗಿರುವಂತಹ ವರ್ಕೌಟ್ ಗಳನ್ನ, ಅದಕ್ಕೆ ಸರಿಯಾಗಿರುವಂತಹ ಆಸನಗಳು, ಪ್ರಾಣಾಯಾಮಗಳನ್ನ ಮಾಡಿಯೇ ನೀವು ವೇಟ್ ಲಾಸ್ ಮಾಡ್ಬೇಕು ಹೊರತು ಈ ಮುದ್ರಾ ಮಾಡೋದ್ರಿಂದ ನಿಮಗೆ ಪ್ರಯೋಜನಕ್ಕೆ ಬರಲ್ಲ. ಅರ್ಥ ಆಗ್ತಿದ್ಯಾ? ಸೊ ಹಾಗಾಗಿ ಈ ಎರಡೂ ಕಂಡೀಷನ್ಸ್ ಮೇಲೇನೆ ಈ ಸೂರ್ಯ ಮುದ್ರ ವರ್ಕ್ ಆಗುತ್ತೆ. ಸೊ ವೇಟ್ ಲಾ ವೇಟ್ ಗೇನ್ ಆಗೋದಕ್ಕೆ ಸುಮಾರು ಐವತ್ತರಿಂದ ಅರವತ್ತು ಕಾರಣಗಳಿರುತ್ತೆ. ಆ ಮೂಲ ಕಾರಣಗಳನ್ನ ಹುಡುಕೊಂಡು ನೀವು ಟ್ರೀಟ್ಮೆಂಟ್ ಮಾಡ್ಕೊಂಡ್ರೆ ಅಥವಾ ಯೋಗ ಕ್ಲಾಸಿಗೆ ಜಾಯ್ನ್ ಆಗಿ ನೀವು ಯೋಗಾಭ್ಯಾಸ ಶುರು ಮಾಡಿದ್ರೆ ಸಂಪೂರ್ಣವಾಗಿ ನಿಮ್ಗೆ ರಿಸಲ್ಟ್ ಅನ್ನ ಸಿಗೋದಕ್ಕೆ ಚಾನ್ಸಸ್ ಇರುತ್ತೆ. ಅಂದ್ರೆ ಸಿಗ ಚಾನ್ಸಸ್ ಎಲ್ಲ ಸಿಕ್ಕೇ ಸಿಗುತ್ತೆ. ಓಕೆ, ಸೊ ಧನ್ಯವಾದ. ಇನ್ ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೊಂದು ಮುದ್ರೆ ಜೊತೆಗೆ ಬರ್ತೀನಿ.